ಹಾಯ್ ಎಲ್ರಿಗೂ ನಮಸ್ಕಾರ, welcome to my new vlog. Function ಅಂತೂ ತುಂಬ ಚೆನ್ನಾಗಾಯಿತು. ಫಂಕ್ಷನಿಗೆ ಬಂದಿದ್ದವರೆಲ್ಲರೂ ಫಂಕ್ಷನ್ ಚೆನ್ನಾಗಿತ್ತು ಅಂತ ಹೇಳಿದ್ರು, ತುಂಬ ಖುಷಿ ಆಯಿತು. ಹಾಗೆಯೇ ಇಟ್ಟಿರುವಂಥ ಹೆಸರು ಕೂಡ ತುಂಬ ಯುನೀಕ್ ಆಗಿದೆ, ಚೆನ್ನಾಗಿದೆ ಅಂತ ಹೇಳಿದ್ರು. ಅದ್ಯುತ್ ಅಂದರೆ ಮೀನಿಂಗ್ ಬಂದು ಅಯ್ಯಪ್ಪ ಸ್ವಾಮಿ ಅಂತ ಬರುತ್ತೆ. ಅದಕ್ಕೋಸ್ಕರನೇ ನಾನು ಅಯ್ಯಪ್ಪ ಸ್ವಾಮಿದು ಕೆಳಗಡೆ ಫೋಟೋ ಎಲ್ಲ ಇಡಿಸಿ ಆ ಥರ ನಾನು ನೇಮಿಂಗ್ ಸೆರೆಮನಿನ ಮಾಡಿಸ್ಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೆ. ಸೊ ಅದೇ ರೀತಿನೆಲ್ಲ ಆಯಿತು, ತುಂಬ ಖುಷಿ ಆಯಿತು. ಜೊತೆಗೆ ಯಾರೆಲ್ಲ ಫಂಕ್ಷನ್ನಿಗೆ ಬಂದು ನನ್ನ ಮಗುಗೆ ಆಶೀರ್ವಾದ ಮಾಡಿ ನಮಗೆಲ್ಲರಿಗೂ ವಿಶಸ್ ಮಾಡಿ ಹೋದರು, ಎಲ್ಲರಿಗೂ ನನ್ನ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳ್ತೀನಿ. Thank you so much ಬಂದು ನಮ್ಮ ಒಂದು ಫಂಕ್ಷನನ್ನು ಸಕ್ಸಸ್ಫುಲ್ ಮಾಡಿದ್ದಕ್ಕೆ. ನನಗೊಂದು ಕ್ಯೂರಿಯಾಸಿಟಿ ಅಂತಲೇ ಹೇಳ್ಬೋದು. ಗಿಫ್ಟ್ಸ್ ಎಲ್ಲ ಬಂದಿರುತ್ತಲ್ವ, ಆ ಗಿಫ್ಟ್ ರ್ಯಾಪಿಂಗ್ ನೋಡಿದ್ರೇ ಒಳಗಡೆ ಏನಿರ್ಬೋದು ಏನಿರ್ಬೋದು ಅಂತ ನನಗೊಂದು ಕ್ಯೂರಿಯಾಸಿಟಿ ಕಾಡ್ತಾ ಇರುತ್ತೆ. ತೆಗೆದು ನೋಡೋವರೆಗೂ ಸಮಾಧಾನ ಆಗಲ್ಲ. ಹಾಗಾಗಿ ನಾನು ಫಂಕ್ಷನ್ ಮುಗಿಸ್ಕೊಂಡು ಬಂದಿದ್ದ ದಿನಾನೇ ಎಲ್ಲದನ್ನು ಅನ್ಬಾಕ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು, ಎಲ್ಲಿಂದ ಬರುತ್ತೆ ನಿನಗಷ್ಟು ಎನರ್ಜಿ, ನಮಗೆಲ್ಲ ಸಾಕಾಗಿದೆ ಅಂದ್ರೂ ಬಂದು ನೀನು ಇದನ್ನೆಲ್ಲ ತೆಕ್ಕೊಂಡು ಕೂತಿದೆಯಲ್ಲ ಅಂತ. ಸೊ ಯಾರ್ಯಾರೆಲ್ಲ ಬಂದು ಗಿಫ್ಟ್ ಕೊಟ್ಟಿದ್ದೀರಾ, ನಿಮ್ಮೆಲ್ಲ ಪ್ರೀತಿ ವಿಶ್ವಾಸಕ್ಕೂ ತುಂಬ thanks ಅಂತ ಹೇಳ್ತೀನಿ. ಹಾಗೆ ಅವನಿಗೆ ಟ್ವೆಂಟಿ ತೌಸಂಡ್ ಕ್ಯಾಶ್ ಬಂದಿದೆ. ಇನ್ನು ಬಟ್ಟೆಗಳಂತೂ ತುಂಬ ಬಂದಿದೆ, ಡ್ರೆಸ್ಸಸ್ಗಳು ಕೊಡಿಸಿರೋದು ಎಲ್ಲರೂ. ಅದಾದಮೇಲೆ ಸ್ವಲ್ಪ ಸಿಲ್ವರು, ಗೋಲ್ಡು ಆ ಥರದ್ದೆಲ್ಲ ಬಂದಿದೆ. ಸೊ ಏನೇನೆಲ್ಲ ಬಂದಿದೆ ಅಂತ ನಾನು ಆಲ್ರೆಡಿ ಕ್ಯಾಪ್ಚರ್ ಮಾಡಿದ್ದೀನಿ, ಅದನ್ನು ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನ್ನ ಮಗನಿಗೆ ನೇಮಿಂಗ್ ಸೆರೆಮನಿ ದಿನ ಏನೇನೆಲ್ಲ ಗಿಫ್ಟ್ಸ್ ಬಂದಿತ್ತು ಅನ್ನೋದನ್ನ ಈಗ ನೋಡ್ಕೊಂಡು ಬರೋಣ.
ಈ ಸಿಲ್ವರ್ ಬೌಲು ಅವನಿಗೆ ಬಂದಂಥ ಫಸ್ಟ್ ಗಿಫ್ಟು ಅವ್ರ ಚಿಕ್ಕಪ್ಪ ಚಿಕ್ಕಮ್ಮನ ಕಡೆಯಿಂದ, ಅಂದರೆ ಅನಿಲ್ ಪಲ್ಲವಿ ಅವರು ಮಾವಂಗ್ ಹೇಳಿನೇ ತರಿಸಿದ್ರು, ಅವ್ರು ಬರೋಕ್ಕಾಗಲ್ಲ ಅಂತ ಹೇಳಿ. ಇದು ನಮ್ಮ ಆಂಟಿ ಮಾಡಿಸಿರುವಂಥ ರಿಂಗು, ನಮ್ಮ ಅಮ್ಮನ ತಂಗಿ ಹಿರಿಯೂರಲ್ಲಿದ್ದಾರಲ್ಲ ಅವರು ಪ್ರೆಸೆಂಟ್ ಮಾಡಿದ್ದು. ಇನ್ನು ಈ ರಿಂಗ್ ಬಂದು ಅಕ್ಷಯ ತೃತೀಯಕ್ಕೆ ಅಂತ ನಾನೇ ತಗೊಂಡಿದ್ದು. ಇದು ಅವನ ಫಸ್ಟ್ ರಿಂಗ್. ನೆಕ್ಸ್ಟು ನಮ್ಮಮ್ಮ ತಗೊಂಬಂದಿರೋಂಥ ಕೈ ಚೈನ್ ಇದು. ಈ ಬ್ರೇಸ್ಲೆಟ್ಟು ಇದೇ ಥರದ್ದು ರಿಶ್ವಿಕ್ಗೆ ಮತ್ತು ಇವನಿಗೆ ಅಂತ ಹೇಳಿ ಒಂದೇ ಥರದ್ದು ಮಾಡಿಸಿದ್ರು. ಇದು ಅವರಪ್ಪ ಕೊಡಿಸಿರುವಂಥ ಗೋಲ್ಡ್ ಚೈನ್, ಮೊನ್ನೆ ಹೋಗಿ ತೊಗೊಂಬಂದರು, ನಾಮಕರಣಕ್ಕೆ ಹಾಕ್ಕೊಳ್ಳೇಬೇಕು ಅವನು ಅಂತ ಹೇಳಿಬಿಟ್ಟು. ಇನ್ನು ಈ ಗೋಲ್ಡ್ ರಿಂಗ್ ಬಂದು ನಮ್ಮ ಮಾವ ಇದ್ದಾರಲ್ಲ ಅವರ ತಂಗಿ ಗಿಫ್ಟ್ ಮಾಡಿದ್ದು. ಆ್ಯಕ್ಚುಲಿ ಅವ್ರ ಹೆಸರುಗಳೆಲ್ಲ ನನಗೆ ಗೊತ್ತಿಲ್ಲ, ಬಟ್ ಅವ್ರು ಗಿಫ್ಟ್ ಮಾಡಿರೋದು ಅಂತ ಮಾತ್ರ ನನಗೆ ಗೊತ್ತು. ಇನ್ನು ಇದು ನಮ್ಮ ಅತ್ತೆ ತಂಗಿ ಮಗ ಗಿಫ್ಟ್ ಮಾಡಿದ್ದು ಪಾಪುಗೆ ಅಂತ ಹೇಳಿ, ಈ ಥರ ಇವಿಲ್ I ಇರುವಂಥದ್ದು ದೃಷ್ಟಿ ಆಗಬಾರ್ದು ಅಂತ ಹೇಳಿ ಸಿಲ್ವರ್ ಬ್ಯಾಂಗಲ್ಸನ್ನು ಗಿಫ್ಟ್ ಮಾಡಿದ್ದಾರೆ. ಇನ್ನು ಅವರು ಐರಾ ನಾಮಕರಣಕ್ಕೂ ಬಂದಿರಲಿಲ್ಲ, ಹಾಗಾಗಿ ಅವಳಿಗೂ ಕೂಡ ಈ ಥರ ಒಂದು ಬ್ಯಾಂಗಲನ್ನು ಅವರು ತಗೊಂಬಂದಿದ್ರು. ಇಬ್ರಿಗೂ ಪ್ರೆಸೆಂಟ್ ಮಾಡಿದ್ದಾರೆ ಅಟ್ ಎ ಟೈಮು. ಇನ್ನು ಇದು ಒಂದು ಗೋಲ್ಡ್ ರಿಂಗ್ ನೋಡಿ, ಅದರಲ್ಲಿ ಮೂರು ನಾಮ ಕಾಣಿಸ್ತಾ ಇದೆ ವೆಂಕಟೇಶ್ವರ ಸ್ವಾಮಿ ಥರದ್ದು. ಸೊ ಇದು ಕೂಡ ಮಾವನ್ ತಂಗಿ ಒಬ್ರು ಗಿಫ್ಟ್ ಮಾಡಿದ್ದು.
ಈ ರಿಂಗು ತುಂಬ ಇಷ್ಟ ಆಯಿತು ನನಗೆ, ಡಿಸೈನು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿ. ಇನ್ನು ಮಾವನ್ ಫ್ರೆಂಡು ಶಿವ ಜ್ಯುವೆಲರ್ಸ್ನವರು ಒಂದು ಸಿಲ್ವರ್ ಕಾಯಿನನ್ನು ಗಿಫ್ಟ್ ಮಾಡಿದರು, ಚಿಂತಾಮಣಿ ಅವರೇನೆ. ಮಾವಂಗೆ ಗೊತ್ತಿರೋ ಫ್ರೆಂಡ್ಸ್ ಎಲ್ಲ ಆಲ್ಮೋಸ್ಟ್ ಬಂದಿದ್ರು, ತುಂಬ ಖುಷಿ ಆಯಿತು ಅವರೆಲ್ಲರೂ ಬಂದಿದ್ದು. ಇನ್ನು ಈಗ ತೋರಿಸ್ತಾ ಇರುವಂಥ ಕೈ ಖಡ್ಗ ಏನಿದೆ, ಇದು ತಿರುಪತಿಯಿಂದ ಬಂದಿದ್ರು ಅಂತ ಹೇಳಿದ್ನಲ್ಲ, ಅವರು ಪ್ರೆಸೆಂಟ್ ಮಾಡಿದಂಥದ್ದು. ಇದು ನೋಡಿ ಸಡನ್ ಆಗಿ ನಾನು ಗೋಲ್ಡ್ ಅಂತ ಭಯ ಬಿದ್ಬಿಟ್ಟೆ, ಇದೇನಿಷ್ಟು ಭಾರ ಇದೆ ಅಂತ. ಸಿಲ್ವರ್ ಬ್ಯಾಂಗಲ್ಗೆನೆ ಗೋಲ್ಡ್ ಟಚ್ ಮಾಡಿರೋ ಅಂತ ಬ್ಯಾಂಗಲ್ ಇದು. ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದೆ, ಹಾಗೆ ತುಂಬಾ ವೆಯ್ಟ್ ಕೂಡ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಇನ್ನು ಈ ರಿಂಗ್ ಬಂದ್ಬಿಟ್ಟು ಒಂದು ದೇವ್ರ ತರ ಕಾಣಿಸ್ತಾ ಇದೆ. ಇದು ವೆಂಕಟರಮಣ ಸ್ವಾಮಿ ಅಂತ ಹೇಳಿದ್ರು, ಅದೇ ಅಂತ ನಾನು ಅನ್ಕೊಂಡಿದ್ದೀನಿ. ಇದು ಕೂಡ ಮಾವನ್ ಕಡೆ ರಿಲೇಟಿವ್ ಏನೇ ಕೊಟ್ಟಿದ್ದು, ಯಾರಂತ ಗೊತ್ತಿಲ್ಲ. ನಮ್ಮತ್ತೆ ತಮ್ಮನ್ ಮಕ್ಕಳು ಈ ಒಂದು ಟಾಯ್ ಅನ್ನ ಗಿಫ್ಟ್ ಮಾಡಿದ್ದಾರೆ. ಯಾವ ರೀತಿ ಇದೆ ಅನ್ನೋದನ್ನ ಈಗ ಅನ್ಬಾಕ್ಸ್ ಮಾಡಿ ನೋಡ್ತಾ ಇದ್ದೀವಿ. ಇದನ್ನ ಜೋಡಿಸ್ಬೇಕು ನೀಟಾಗಿ, ಒಂದು ಕಾರ್ ತರ ಇದೆ. ಇದಕ್ಕೆ ಯಾವ ರೀತಿ ಜೋಡಿಸೋದು ಅಂತ ಗೊತ್ತಾಗ್ತಾ ಇರ್ಲಿಲ್ಲ. ಅದು ಸ್ಟೇರಿಂಗ್ ಸರಿ ಕೂರ್ತಾನೆ ಇರ್ಲಿಲ್ಲ. ಸೊ ಎಲ್ಲರೂ ಟ್ರೈ ಮಾಡ್ತಾ ಇದೀವಿ. ನಾನು ಹರಿ ಟ್ರೈ ಮಾಡಿದ್ವಿ, ಆಗ್ಲಿಲ್ಲ. ಹಾಗಾಗಿ ನಮ್ಮಪ್ಪ ನನ್ನ ತಮ್ಮಂಗೆ ಕೊಟ್ಟಿದ್ದೀವಿ, ಅವ್ರೇನಾದ್ರೂ ಮಾಡಿ ಜೋಡಿಸ್ತಾರೇನೋ ಅಂತ. ಸೊ ಮೂರು ಜನ ಸೇರ್ಕೊಂಡು ಜೋಡಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಫೈನಲಿ ನನ್ನ ತಮ್ಮ ಸ್ಟೇರಿಂಗ್ನ ಜೋಡಿಸಿದಾನೆ. ಅದ್ರಲ್ಲಿ ಡಿಕ್ಕಿ ಕೂಡ ಇದೆ ಏನಾದ್ರೂ ಇಟ್ಕೊಳ್ಳೋದಕ್ಕೆ. ಇನ್ನು ಚಿಕ್ಕ ಮಕ್ಳಿಗಾಗಿರೋದ್ರಿಂದ ಬ್ಯಾಲೆನ್ಸ್ ಇಲ್ಲ ಅಂದ್ರೆ ಅವರು ಕೂತ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಒರಗ್ಕೊಳ್ಳೋದಕ್ಕೆ ಹಿಂದೆಗಡೆ ಈ ರೀತಿ ಬ್ಯಾಲೆನ್ಸ್ ಇರುವಂತದ್ದು ಒಂದು ಇದನ್ನು ಕೊಟ್ಟಿದ್ದಾರೆ, ಅದನ್ನು ಕೂಡ ಜೋಡಿಸ್ತಾ ಇದ್ದಾನೆ ಈಗ. ನನ್ನ ಮಗಳಂತೂ ಯಾವಾಗ ಈ ಟಾಯ್ ಕಂಪ್ಲೀಟ್ ಆಗಿ ರೆಡಿ ಆಗುತ್ತೆ ಅಂತ ಕಾಯ್ತಾ ಇದ್ಲು. ಸೊ ಫೈನಲ್ ಆಗಿ ಇದು ಈ ರೀತಿನಲ್ಲಿದೆ. ಸ್ಟೇರಿಂಗ್ ನ ತಿರುಗಿಸ್ಕೊಂಡು ತಳ್ಕೊಂಡು ಹೋಗ್ತಾ ಇದ್ರೆ ಮೂವ್ ಆಗುತ್ತೆ. ಇದಕ್ಕೆ ಕಾರ್ ನಂಬರ್ ಆ ಥರ ಏನೇನೋ ಕೊಟ್ಟಿದ್ರು, ಅದನ್ನೆಲ್ಲ ಸ್ಟಿಕ್ ಮಾಡ್ತಾ ಇದ್ದೀವಿ. ಮನೆಯಲ್ಲಿ ಮೂರು ಜನ ಮಕ್ಕಳಿದ್ರಿಂದ ಫಸ್ಟ್ ನಾನು ಫಸ್ಟ್ ನಾನು ಅಂತ ಅವರು ಆಟ ಆಡೋದಕ್ಕೆ ತುಂಬಾ ಹಠ ಮಾಡ್ತಾ ಇದ್ರು. ನನ್ನ ತಮ್ಮನ ಮಗ ಅಳ್ತಾ ಇದ್ದ ಅಂತ ಹೇಳ್ಬಿಟ್ಟು ಫಸ್ಟ್ ಅವನನ್ನು ಕೂರಿಸಿ, ನನ್ನ ಮಗ ನೋಡಿ ಹಿಂದೆಗಡೆಯಿಂದ ತಳ್ಕೊಂಡು ಹೋಗ್ತಾ ಇದ್ದಾನೆ. ಇವರಿಬ್ರಿಗೂ ಏನೋ ಒಂದು ಖುಷಿ, ಇವನಿಗೆ ತಳ್ಳೋದ್ರಲ್ಲಿ ಖುಷಿ, ಅವನಿಗೆ ಓಡಿಸೋದ್ರಲ್ಲಿ ಖುಷಿ. ಸ್ವಲ್ಪ ಹೊತ್ತು ಅವ್ರಿಗೆ ಬೇಜಾರಾಗೋವರೆಗೂ ಆ ಟಾಯಲ್ಲಿ ಆಟ ಆಡಿದ್ರು. ಇನ್ನು ಅವನಿಗೆ ಒಂದು ಸಿಕ್ಸ್ಟೀನ್ ಪೇರ್ಸ್ ಬಟ್ಟೆ ಬಂದಿದ್ವು. ಎಲ್ಲವೂ ಟ್ರೆಡಿಷನಲ್ ವೇರು, ಅಂದರೆ ಫಂಕ್ಷನ್ಸಿಗೆ ಹಾಕೊಳ್ಳೋ ಅಂಥ ಬಟ್ಟೆಗಳೇ. ಡೈಲಿ ವೇರ್ಸ್ ತುಂಬಾನೇ ಕಡಿಮೆ ಇತ್ತು. ಒಟ್ನಲ್ಲಿ ಬಟ್ಟೆಗಳೇ ಜಾಸ್ತಿ ಬಂದಿದ್ದು. ಇದಿಷ್ಟು ಅವನಿಗೆ ಬಂದಿರುವಂಥ ಗಿಫ್ಟ್ಸು.
ನೋಡಿದ್ರಲ್ವಾ ನನ್ನ ಮಗನಿಗೆ ಏನೇನೆಲ್ಲ ಗಿಫ್ಟ್ಸ್ ಬಂದಿತ್ತು ಅಂತ. ನನಗಂತೂ ಓಪನ್ ಮಾಡಬೇಕಾದ್ರೇನೆ ತುಂಬ ಖುಷಿಯಾಗೋಯ್ತು. ಡ್ರೆಸ್ಸಸ್ ಅಂತೂ ಸಿಕ್ಸ್ಟೀನ್ ಪೇರ್ಸ್ ಡ್ರೆಸ್ಸಸ್ ಬಂದಿದಾವೆ. ಒಂದು ಟೂ ಇಯರ್ಸ್ ಅವನಿಗೆ ಶಾಪಿಂಗ್ ಮಾಡೋದೇ ಬೇಡ. ಅಂದ್ರೆ ಎಲ್ಲದನ್ನು ಫಂಕ್ಷನ್ ವೇರ್ಸೇ ಬಂದಿರೋದು, ಇನ್ ಡೈಲಿ ಯೂಸಿಗೆ ತಗೊಳ್ಲೇಬೇಕಾಗುತ್ತೆ. ಬಟ್ ಫಂಕ್ಷನ್ಗಳಿಗಂತೂ ಶಾಪಿಂಗ್ ಮಾಡೋ ಅವಶ್ಯಕತೆನೇ ಇಲ್ಲ, ಅಷ್ಟೊಂದು ಬಟ್ಟೆಗಳು ಬಂದಿದಾವೆ. ಸೊ ಗಿಫ್ಟ್ಸ್ ಇಷ್ಟ ಆಯ್ತಾ ಕಮೆಂಟ್ ಮಾಡಿ, ಹಾಗೆ ಏನ್ ಅನ್ನಿಸ್ತು ಗಿಫ್ಟ್ಸ್ ಎಲ್ಲ ನೋಡಿ ಅಂತ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೀವು ನನ್ನನ್ನ ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಫಾಲೋ ಮಾಡ್ಬೋದು. ಇದಾಗಿತ್ತು ಇವತ್ತಿನ ವ್ಲಾಗ್. ಸಿಗ್ತೀನಿ ಮತ್ತೆ ಮುಂದಿನ ವ್ಲಾಗ್ ಅಲ್ಲಿ. ಅಲ್ಲಿವರೆಗೂ take care and thank you so much.